ಸಹೋದರಿಗಳೇ ಹಾಗೂ ಯುವ ಮತದಾರರೇ ಹಾಗೂ ನಮ್ಮ ಪತ್ರಿಕಾ ಮಿತ್ರರೇ, ತಮಗೆಲ್ಲರಿಗೂ ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮದ ಬಗ್ಗೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರು ತುಂಬ ವಿಶಾಲವಾಗಿ ಮನದಟ್ಟಾಗುವಂತೆ ಹೇಳಿದ್ದಾರೆ. ಈ ಒಂದು ಸಮಯದಲ್ಲಿ ಒಂದೇ ಒಂದು ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಸರ್ಕಾರ ಅಂದರೆ ಭಾರತ ಚುನಾವಣಾ ಆಯೋಗ ಮತದಾರರ ತಮ್ಮ ಹಕ್ಕನ್ನು ಯಾವುದೇ ಕಾರಣಕ್ಕೂ ಉಲ್ಲಂಘಿಸಬಾರದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ಪ್ರತಿ ನಿಮ್ಮ ಮನೆ ಮಟ್ಟದಲ್ಲಿ ಸರ್ಕಾರ, ಈಗ ನಮ್ಮ BLOಗಳು ಪ್ರತಿ ಮನೆ ಮನೆಗೂ ಬಂದು ನಿಮ್ಮ ಯುವ ಮತದಾರರಾಗಿರ್ಬೋದು, ಇನ್ನೊಂದು ಇನ್ನೊಂದು ಎಲ್ಲ ವಿಷಯಗಳ ಬಗ್ಗೆ ತಮಗೆ ಖುದ್ದಾಗಿ ಭೇಟಿ ನೀಡಿ ತಮ್ಮ ಮನೆ ಬಳಿಗೆ ಬಂದು ಎಲ್ಲ ಮಾಹಿತಿಗಳನ್ನು ನೀಡಿ ನೋಂದಣಿ ಆಗಿರ್ಬೋದು, ಮತ್ತು ಏನು ಬೇರೆ ಕಡೆಯಿಂದ ವರ್ಗಾವಣೆ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಇದೆಲ್ಲದರ ಬಗ್ಗೆ ತುಂಬ ಶ್ರಮಪಟ್ಟು ನಮ್ಮ BLOಗಳಾಗಲಿ, ನಮ್ಮ ಎಲ್ಲ ಚುನಾವಣಾ ಸಿಬ್ಬಂದಿ ಆಗಲಿ, ಅಧಿಕಾರಿಗಳಾಗಲಿ ಎಲ್ಲರೂ ತುಂಬ ಹೆಚ್ಚು ಆಕ್ಟಿವಿಟೀಸ್ ಮಾಡ್ತಾ ಇದ್ದೀವಿ. ಇದೆಲ್ಲದರ ಉದ್ದೇಶ, ಮುಖ್ಯ ಉದ್ದೇಶ ಇಷ್ಟೇ, ಯಾವುದೇ ಒಬ್ಬ ಯುವ ಮತದಾರ ಆಗಲಿ, ಯಾವುದೇ ಒಬ್ಬ ಮತದಾರ ಆಗಲಿ ತನ್ನ ಮತದಾನದಿಂದ ವಂಚನೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ನಾವು 6 ತಿಂಗಳಿಗೆ 18 ವರ್ಷ ಆಗ್ತಾ ಇದೆ ಅಂದರೆ ಆ ಮಕ್ಕಳ ಡೀಟೇಲ್ಸನ್ನು ತಗೊಳ್ತಾ ಇದ್ದೀವಿ. ಶಾಲೆಗಳಲ್ಲಿ ಇನ್ನು 6 ತಿಂಗಳಿಗೆ ಆ ಮಗುವಿಗೆ 18 ವರ್ಷ ತುಂಬತ್ತೆ ಅಂತಂದಾಗ ಆ ಮಗುವಿನ ಬಯೋಡಾಟಾವನ್ನು ನಾವು ತಗೊಂಡು ಸುವಮೋಟೋ ನಾವು ನಿಮ್ಮನ್ನು ರಿಜಿಸ್ಟರ್ ಮಾಡ್ತೇವೆ ಆಸ್ ಎ ವೋಟರ್ ಆಗಿ. ಈ ಎಲ್ಲ ಒಂದು ಉದ್ದೇಶ ಇಷ್ಟೇ, ತಮ್ಮ ಹಕ್ಕನ್ನು ಸಾಹೇಬರು ಹೇಳಿದಂಗೆ ಮತದಾನದ ಹಕ್ಕನ್ನು ಒಳ್ಳೆ ವ್ಯಕ್ತಿಗೆ ಚಲಾವಣೆ ಮಾಡೋದ್ರಲ್ಲಿ ಭವಿಷ್ಯ ಭಾರತದ ನಿರ್ಮಾಣಕ್ಕೆ ಸಹಾಯವಾಗಲಿದೆ. ನಮ್ಮೆಲ್ಲರ ಭವಿಷ್ಯ ನಮ್ಮ ಮತದ ಮೇಲೆ ನಿಂತಿದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ರಾಷ್ಟ್ರೀಯ ಮತದಾರರ ದಿನಾಚರಣೆಯ ಶುಭಾಶಯಗಳನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.